ದರೋಡೆಕೋರರ ಬಂಧನ. ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿರುವ ದರೋಡೆಕೋರರು. ಚಿಂತಾಮಣಿ: ರಾತ್ರಿ ವೇಳೆ ಲಾರಿಗಳನ್ನು ಅಡ್ಡಗಟ್ಟಿ ಚಾಲಕರಿಂದ ದರೋಡೆ ಮಾಡುತ್ತಿದ್ದ ಮೂರು ಮಂದಿ ಕಳ್ಳರನ್ನ ಚಿಂತಾಮಣಿ ಗ್ರಾಮಾಂತರ ಠಾಣೆ ಪೊಲೀಸರು ಬಂಧಿಸಿದ್ದಾರೆ. ಚಿಂತಾಮಣಿ ನಗರದ ನಲ್ಲಗುಟ್ಟ ನಿವಾಸಿ 35 ವರ್ಷದ ಸುಬ್ರಮಣಿ, ಮಲ್ಲಿಕಾಪುರ ಗ್ರಾಮದ 25 ವರ್ಷದ ಅರುಣ್ ಎಂ, ಬೆಂಗಳೂರಿನ ಕುಂಡ್ಲಹಳ್ಳಿ ನಿವಾಸಿ 35 ವರ್ಷದ ಶಿವಕುಮಾರ್ ಬಂಧಿತರು. ಜೂನ್ 14ರಂದು ರಾತ್ರಿ 9ರ ಸಮಯದಲ್ಲಿ ಆಂಧ್ರಪ್ರದೇಶ ಮಾಚಾರ್ಲು ಗ್ರಾಮದ ನಿವಾಸಿ ರಾಜ್ಕುಮಾರ್ ಎಂಬುವರು ಲಾರಿಯಲ್ಲಿ ಸಿಮೆಂಟ್ ತುಂಬಿಕೊಂಡು ಬೆಂಗಳೂರಿನ ಕಡೆಗೆ ತೆರಳುತ್ತಿದ್ದರು. ಈ ವೇಳೆ ನಾಲ್ಕು ಜನ ಯುವಕರು ಲಾರಿಯನ್ನ ಅಡ್ಡಗಟ್ಟಿ ಚಾಲಕನ ಬಳಿ ಇದ್ದ 2,500 ರೂಪಾಯಿ ಕಸಿದುಕೊಂಡಿದ್ದರು. ಚಾಲಕ ರಾಜ್ಕುಮಾರ್ ನೀಡಿದ ದೂರಿನ ಮೇರೆಗೆ ಚಿಂತಾಮಣಿ ಗ್ರಾಮಾಂತರ ಠಾಣಾ ಪೊಲೀಸರು ನಾಲ್ಕು ಜನ ಕಳ್ಳರ ಪೈಕಿ ಮೂವರನ್ನ ಬಂಧಿಸಿದ್ದಾರೆ. ಮತ್ತೊಬ್ಬ ಆರೋಪಿ ಹೊಸಕೋಟೆ ತಾಲೂಕು ರಾಳ್ಳಕುಂಟೆ ಗ್ರಾಮ ನಿವಾಸಿ ಕಿರಣ್ ಕುಮಾರ್ಗಾಗಿ ಬಲೆ ಬೀಸಿದ್ದಾರೆ ಎಂದು ತಿಳಿದುಬಂದಿದೆ.